ಬಿಟ್ಟು ಧರ್ಮಸ್ಥಳ. ನಾನಿಲ್ಲಿ ಮೇಡಹಳ್ಳಿಯಲ್ಲಿ ನಾನು ಓನ್ ಸೆಲೂನ್ ಮಾಡಿಕೊಂಡು ಇದ್ದೀನಿ. ನನಗೆ ಇದೇ ರೀತಿ ಕಸ್ಟಮರು ಮತ್ತು ನನ್ನ ಕಸಿನ್ ಹೇಳಿದರು, ಹೊನ್ನವ ಟೆಂಪಲ್ಗೆ ಹೋಗು, ಅಲ್ಲಿ ಕಾಯಿ ಕಟ್ಟೋದು ಇದೆ, ಚೆನ್ನಾಗಾಗುತ್ತೆ, ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದರು. ನಾನು ಹಾಗೆ ದೂರ ಇದೆ ಅಲ್ವಾ, ಹೆಂಗೆ ಹೋಗೋದು, ಕಷ್ಟ ಆಗುತ್ತೇನೋ ಅಂತ ಅಂದ್ಕೊಂಡೆ. ಹಾಗೆ ಒಂದು ದಿನ ನಾನು ಬಂದೆ, ಮಂಗಳವಾರ ದಿನ ಬಂದಾಗ 2:30 ಗಂಟೆಗೆ ಬಂದೆ. ಇಲ್ಲಿ ಬಂದವ್ರ ಹತ್ರ ಎಲ್ಲ ಕೇಳಿದೆ, ಏನು ಇಲ್ಲಿದೆ, ಹೆಂಗೆ ಆಗುತ್ತೆ ಇಲ್ಲಿ ಬಂದರೆ ಅಂತ. ಅವರೆಲ್ಲ ಹೇಳಿದರು, ಕಾಯಿ ಕಟ್ಟಿ ನನಗೊಂದು 5 ದಿನದಲ್ಲೇ ಗೊತ್ತಾಗ್ಬಿಟ್ಟಿದೆ, ಚೆನ್ನಾಗಿದೆ ಮಾಡಿ ಅಂದರು. ಆ ದಿನ ನಾನು ಸಿಂಪಲಾಗಿ 21 ತುಪ್ಪ ದೀಪ ಹಚ್ಚಿಬಿಟ್ಟು ಹೋಗ್ಬಿಟ್ಟೆ. ನೆಕ್ಸ್ಟ್ ಮಂಗಳವಾರ ಅದೇ ರೀತಿ ಬಂದೆ. ಬಂದ್ಬಿಟ್ಟು ಗುರುಗಳನ್ನು ಮೀಟ್ ಆದೆ ಇಲ್ಲಿ. ಅವ್ರ ಹತ್ರ ಕೇಳಿದೆ, ಈ ಥರ ಈ ಥರ ನನ್ನ ಸಮಸ್ಯೆ ಇದೆ ಅಂತ. ಅವ್ರು ಹೇಳಿದ್ರು, 21 ದಿನ ನಿಂಗೆ ಕಾಯಿ ಕಟ್ಬೋದಾ ಅಂತಂದ್ರು. ಖಂಡಿತ ಕಟ್ಬೋದು ಅಂತಂದೆ. ಬಂದ್ಬಿಟ್ಟು ನಾನಿಲ್ಲಿ ಕಾಯಿ ಕಟ್ಟಿದೆ. ಕಾಯಿ ಕಟ್ಟಿ ನಾನು ರಿಟರ್ನ್ ಹೋಗಿ 5 ಓ ಕ್ಲಾಕಿಗೆ ನನ್ನ ಶಾಪಿಗೆ ರೀಚ್ ಆದೆ. ರೀಚ್ ಆಗಿ ನಾನು ಅನ್ಕೊಂಡಿದ್ದು 1 ಅವರಲ್ಲೇ ರೀಚ್ ಆಗಿ ಅಂಗಡಿಗೆ 5 ಗಂಟೆ ರೀಚ್ ಆದೆ. 6:30 ಗಂಟೆಗೆ ನಾನು ಅನ್ಕೊಂಡಿದ್ದು ಈ ಥರ ಆಗ್ಬೇಕು ಅನ್ಕೊಂಡೆ. ಅವಾಗಲೇ ನನಗೆ ಗೊತ್ತಾಗ್ಬಿಡ್ತು. ಅವಾಗ ನನಗೆ ತುಂಬ ಕಾರ್ಣಿಕ ಇದೆ ಇಲ್ಲಿ, ಹೆಂಗೆ ಬಂದ್ರ ದಿನವೇ ನಂಗೆ ಗೊತ್ತಾಯ್ತಂದ್ರೆ ತುಂಬಾ ಚೆನ್ನಾಗಿದೆ ಇಲ್ಲಿ ಬಂದ್ರೆ ಅಂತ. ನಾನು ಇವಾಗ ಏನ್ ಅಂದ್ರೆ ನನಗೆ ಗೊತ್ತಿರೋರಿಗೆ ಎಲ್ಲರಿಗೂ ಇದ್ರ ಬಗ್ಗೆ ಹೇಳ್ತಿದ್ದೀನಿ. ಯಾಕಂದ್ರೆ ನನಗೆ ಬಂದ ದಿನನೇ ಗೊತ್ತಾದ ಕಾರಣ ತುಂಬಾ ನಂಬಿಕೆ ಇಟ್ಟಿದ್ದೀನಿ ನಾನು, ನಂಬಿಕೆ ಇದೆ. ಹಾಗೆ ನಾನು ಎಲ್ಲರಿಗೂ.